Praise the Lord, hallelujah. ಪ್ರೀತಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನು ದೇವರ ವಾಕ್ಯದಿಂದ ಎಚ್ಚರಿಸುವನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಈ ದಿನದ ದೇವರ ವಾಕ್ಯ ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ 30ನೇ ವಚನ, 31ನೇ ವಚನ ನಾವು ಓದುವವರಾಗಿರೋಣ. ಆ ದೂತನು ಆಕೆಗೆ, ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು ಎಂಬುದಾಗಿ. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಈ ವಾಕ್ಯವನ್ನು ನಿಮ್ಮನ್ನು ಎಚ್ಚರಿಸುತ್ತೆ. ಏನಂದ್ರೆ, ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನದಲ್ಲಿ ನೋಡುವಾಗ, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡಿಬೇಕೆಂಬುದಾಗಿ. ಆತನ ಮುಂದೆ ಒಂದೇ ಒಂದು ಇಚ್ಛೆ ಏನಂದ್ರೆ, ಅವನು ಈ ಲೋಕಕ್ಕೆ ಪ್ರೀತಿ ಮಾಡಿದನು. ಅಷ್ಟು ಇಷ್ಟು ಅಲ್ಲ, ಎಷ್ಟೋ ಪ್ರೀತಿ ಮಾಡಿದನು. ದೇವ ಮಕ್ಕಳೇ, ನೀವು ಆತನ ಪ್ರೀತಿಯಲ್ಲಿ ಇರುವುದಾಗಿದ್ರೆ, ನೀವು ಆತನ ಒಂದು ದಿನಗಳಲ್ಲಿ ದೇವರ ವಾಕ್ಯ ಹೇಗಾದ್ರೂ ಆಗ್ಲಿ, ನಿಮಗೆ ಜೊತೆಲಿರುವವರಾಗ್ಲಿ, ನಿಮಗೆ ಜೊತೆಯಿಂದ ದೂರ ಇರುವವರಾಗಿರಿ, ನೀವು ಆತನ ಒಂದು ಸುವಾರ್ತೆಯನ್ನು ನಾವು ಸಾರುವಂತವರಾಗಿರ್ಬೇಕು. ಈ ತಿಂಗಳು ಫುಲ್ಲು ಅದೇ, ಫುಲ್ ಅದೇ ದೇವರ ವಾಕ್ಯ ಏನಂದ್ರೆ, ನಮ್ಮ ದೇವರು ನಮಗಾಗಿ, ನಿಮಗಾಗಿ, ಆತನು ನಮಗಾಗಿ ಈ ಲೋಕಕ್ಕೆ ಬಂದನು, ನರನಾಗಿ ಈ ಲೋಕಕ್ಕೆ ಬಂದನು. ಆತನ ಯಾವೆಲ್ಲ ವೈಭವವನ್ನು ಬಿಟ್ಟು ಈ ಲೋಕಕ್ಕೆ ಬಂದನು. ಏಕೆ ಬಂದನು? ನಿಮ್ಮ ಪಾಪಗಳಿಗಾಗಿ, ನಮ್ಮ ಪಾಪಗಳಿಗಾಗಿ, ಕ್ಷಮೆಗಾಗಿ, ಕ್ಷಮಿಸುವುದಕ್ಕಾಗಿ, ರಕ್ಷಣೆ ಮಾಡುವುದು, ಪಾಪಿಗಳ ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನೆಂಬುದಾಗಿ ನಾವು ತಿಳಿಸುವಂತವರಾಗಿರ್ಬೇಕು. ಕೆಲವರು ಹೇಳ್ತಾರೆ, ನಾನು ಪಾಪಿನ, ನಾನು ಅಂತ ಪಾಪಿಯಾಗಿದ್ದೀನ, ನನಗೇನೋ ರೋಗ ಬಂದಿದ್ದೀನ, ಏನೇನೋ ಹೇಳ್ತಾರೆ. ಅವೆಲ್ಲ ಬೇಡ, ಅವೆಲ್ಲ ಬೇಡ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿರಂದ್ರೆ ನಿನಗೆ ಪಾಪ ಮಾಡುವಂತಲ್ಲ, ನೀನೇ ತರ ದುರಂಕಾರದಿಂದ ಮಾತಾಡುವಂತಲ್ಲ. ನಾನು ದೇವ ಮಕ್ಕಳೇ, ನಿಮ್ಗೆ ಏನೇ ಹೇಳ್ತೀನಿ ಅಂದ್ರೆ, ಇದು ಪಾಪದ ಸಂಬಳ ಮರಣ ಎಂಬುದಾಗಿ. ನೀನು ಮುಚ್ಚಿಡ್ತೀಯೋ ನಿನಗೆ ಮರಣ ಇರುತ್ತೆ. ಅದಕ್ಕೆ ದೇವರು ಯಾವ ಅಂದ್ರೆ ಎಷ್ಟೋ ಪ್ರೀತಿ ಮಾಡಿದ್ರು, ಯಾವ ಜೀವವನ್ನು ಅಂದ್ರೆ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಕೊಡ್ಬೇಕಂತ, ಯಾರು ನಾಶಕ್ಕೆ ಹೋಗ್ಬಾರ್ದು ಅನ್ನೋ ಅಂತ ಪ್ರೀತಿನ ಇಟ್ಟು ನಾ ಈ ಲೋಕಕ್ಕೆ ಬಂದು, ಆ ಪ್ರೀತಿನ ನೀವು ಕಂಡವರಾಗಿ ಇರಬೇಕು. ನೀವು ಆ ಪ್ರೀತಿ, ಯೇಸುವಿನ ಪ್ರೀತಿ ಅಪಾರವಾದದ್ದು, ಅಪಾರವಾದದ್ದು. ಸಮಾಧಾನ ಪ್ರಭು ಆತನು, ಪ್ರೀತಿ ಸ್ವರೂಪನೆಂಬುದಾಗಿ ದೇವರ ವಾಕ್ಯದಲ್ಲಿ ನಮ್ಗೆ ಹೇಳುತ್ತದೆ. ನೀವು ಆತನ ಪ್ರೀತಿಯನ್ನ ಅರಿತವನು ಆಗಿದ್ರೆ, ಅರಿತವಳಾಗಿದ್ರೆ, ಹಿಂದೆ ಈ ಬೆಳಗ್ಗೆ ಹೊತ್ತು ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ತಿಂಗಳೆಲ್ಲ ನಿಮ್ಮನ್ನಿಗಾಗಿ ನಾನು ಮಾತಾಡುವಂತನಾಗಿರ್ತೇನೆ. ಏನಂದ್ರೆ, ಈ ವಾಕ್ಯದಲ್ಲಿ ಕೆಲವರಿಗೆ ತಿಳಿಯದೆ ಇರುವಂತ ಜನರಿಗಾಗಿ ನಾನು ಹೇಳುವಂತವನಾಗಿದ್ದೇನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೇನೋ ಸಮಯ ಸಿಕ್ಕರೆ ಸಾರಿರಿ, ಸುವಾರ್ತೆ ಸಾರಿರಿ, ಹೊರಟು ಹೋಗ್ರಿ, ಇಲ್ಲ ಕುಂತಲೇ ಸಾರಿರಿ. ಈ ಥರ ಸಮಯ ಸಾರಿರಿ, ಸಾರಿರಿ ಜಗವೆಲ್ಲ, ಪ್ರೀತಿಯನ್ನೇ ಸಾರಿರಿ, ಪ್ರೇಮವನ್ನೇ ಸಾರಿರಿ, ಸಾರಿರಿ, ಸಾರಿರಿ ಜಗವೆಲ್ಲ, ಪ್ರೀತಿಯನ್ನೇ ಸಾರಿರಿ, ಪ್ರೇಮವನ್ನೇ ಸಾರಿರಿ. ಎಲ್ಲರೂ ಸಾರುವಂತರಾಗಿರ್ರಿ. ಸಾರಿರಿ, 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 ಹೊರಟ್ರಿ ಸಾರಿರಿ, ಹೊರಟೋಗಿ ಸಾರಿರಿ, ಲೋಕದ ಕಟ್ಟ ಕಡೆಗೆ ಹೋಗಿ ಸಾರಿರಿ, ಇಲ್ಲ ನಿಮ್ಮ ಮೊಬೈಲಲ್ಲಿ ನಿಂತ್ಕೊಂಡೇ ಸಾರಿರಿ, ಇಲ್ಲ ನಿಮ್ಮ ಲ್ಯಾಪ್ಟಾಪ್ ನಿಂತ್ಕೊಂಡೇ ಸಾರಿರಿ. ಸಾರುವುದಕ್ಕೆ ಹಲವಾರು ದಾರಿಗಳಿದ್ದಾವೆ. ಯೇಸುವಿನ ಪ್ರೀತಿಯನ್ನು ಸಾರಿರಿ. ಈ ದಿನಗಳಲ್ಲಿ, ಈ ಒಂದು ತಿಂಗಳಲ್ಲಿ ಯೇಸುವಿನ ಸುವಾರ್ತೆ, ಆತನು ಬಂದಿರೋದು ಏನಕ್ಕೆ ಎತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಅದನ್ನ ವಿವರವಾಗಿ ಹೇಳ್ತೀನಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ದಿನವೆಲ್ಲ ನಿಮ್ಮನ್ನು ಕಾಯ್ದು ಕಾಪಾಡಲಿ. ಅಮೇನ್, ಅಮೇನ್. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಸ್ವರೂಪನಾದ ತಂದೆ ದೇವರೇ, ನಿತ್ಯನಾದ ಯೇಸುವೆ, ನಿನಗೆ ಸ್ತೋತ್ರಪ್ಪ. ಮಾತಾಡಿರುವ ಪ್ರತಿಯೊಂದು ಮಾತುಗಳು ಕರ್ತನೆ ಅದು ನಿನ್ನದಾಗಿ ಬಂದಿರೋದಕ್ಕಾಗಿ ಸ್ತೋತ್ರಪ್ಪ. ಈ ಸಮಯ ನೀನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರಪ್ಪ. ಹೌದು ಕರ್ತನೆ, ಈ ವಾಕ್ಯವನ್ನು ಕೇಳಿರುವ ಪ್ರತಿಯೊಂದು ವ್ಯಕ್ತಿಯನ್ನು, ಯೌವನಸ್ಥರನ್ನು, ಮಕ್ಕಳ, ಚಿಕ್ಕ ಮಕ್ಕಳು, ದೊಡ್ಡವರನ್ನು ಎಲ್ಲರನ್ನು ಆಶೀರ್ವದಿಸು, ಬಲಪಡಿಸು ಕರ್ತನೆ. ವಿಶೇಷವಾಗಿ ಕರ್ತನೆ, ನಿಮ್ಮ ದೇವ ಜನರು ಎಂಬುದಾಗಿ ನಾನು ಉಚ್ಚರಿಸಿ ಹೇಳಿರುವ ಪ್ರತಿ ಜನರು ಕರ್ತನೆ, ನಿಂತುಕೊಂಡು, ಕೂತುಕೊಂಡು, ಹೊರಟು ಹೋಗಿಯೋ ನಿನ್ನ ವಾಕ್ಯವನ್ನು, ಸುವಾರ್ತೆಯನ್ನು ಸಾರತಕ್ಕಾಗಿ ಅವರಿಗೊಂದು ಬಲಪಡಿಸು ರಾಜ. ಹೌದು ಕರ್ತನೆ, ನಾವು ಸಾರುವಂತವರಾಗಿರ್ಬೇಕು. ಆತನ ಪ್ರೀತಿ ಸಾರಬೇಕು, ದ್ವೇಷ ಅಲ್ಲ, ಆತನ ಪ್ರೇಮವನ್ನು ಸಾರಬೇಕು. ಅದನ್ನ ಕರ್ತನೆ ಆತನ ಒಂದು ವಿವರವಾಗಿ ತಿಳಿಸತಕ್ಕಾಗಿ ದೇವರೇ ಬಲಪಡಿಸಿಕ್ಕಾಗಿ ಸ್ತೋತ್ರಪ್ಪ ಕರ್ತನೆ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಕುಟುಂಬವನ್ನು ಆಶೀರ್ವದಿಸು, ಬಲಪಡಿಸು ರಾಜ. ಆ ಕುಟುಂಬವನ್ನು ಕರ್ತನೆ ಉನ್ನತ ಉನ್ನತ ಉನ್ನತವಾಗಿ ಎಲ್ಲದರಲ್ಲೂ ಅಭಿವೃದ್ಧಿಯಿಂದ ತುಂಬಿಸು ಕರ್ತನೆ, ಸಮೃದ್ಧಿಯಿಂದ ನಡೆಸು ಕರ್ತನೆ. ಹಾಲೆಲೂಯ. ಹೌದು ಕರ್ತನೆ, ಯಾರ್ಯಾರು ಈ ವಾಕ್ಯವನ್ನು ಕೇಳಿದವರಾಗಿದ್ದಾರೋ ಯೇಸುವಿನ ನಾಮದಲ್ಲಿ ಅವರನ್ನು ನಿನ್ನ ರಕ್ಷಣೆಯಲ್ಲಿ ಮಾರ್ಗದಲ್ಲಿ ನಡೆಸು ರಾಜ. ಹೊಸಬರಾಗಿದ್ದಾರೋ ಕರ್ತನೆ, ಅವರನ್ನು ರಕ್ಷಣೆ ಮಾರ್ಗದಲ್ಲಿ ನಡೆಸು ಎಂಬುದಾಗಿ ಪ್ರಾರ್ಥಿಸುತ್ತೇನೆ ರಾಜ. ಹೌದು ಯೇಸುವೆ, ಹೌದು ಕರ್ತನೆ, ಯಾರ್ಯಾರು ಕಾಯಿಲೆದಲ್ಲಿ ಇದ್ದಾರೋ ಕರ್ತನೆ, ಅವರನ್ನು ನೀನು ಮುಟ್ಟಿ ಸ್ವಸ್ಥ ಮಾಡು ದೇವರೇ. ಯಾರ್ಯಾರು ಸಾಲದಲ್ಲಿ ಕರ್ತನೆ ಬಿದ್ದು ನರಳಾಡ್ತಿದ್ದಾರೋ ಕರ್ತನೆ, ಅವರಿಗೊಂದು ಸಾಲದಿಂದ ಬಿಡುಗಡೆ ಉಂಟಾಗ್ಲಿ ಯೇಸುವಿನ ನಾಮದಲ್ಲಿ ಕರ್ತನೆ. ಹೌದು ಯೇಸುವೆ, ಈ ವಾಕ್ಯವನ್ನು ಕರ್ತನೆ ಅವರಿಗೆ ಜೀವನ ಉದ್ಧಾರಕ್ಕೆ ನೀನು ಒಂದು ಭಾಗವಾಗಿ, ಹೌದು ಕರ್ತನೆ, ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ ಎಂಬುದಾಗಿ ಹೇಳ್ತೀಯಲ್ಲಪ್ಪ, ಅವರ ಜೀವನ ಕುಟುಂಬದಲ್ಲಿ ಕರ್ತನೆ ನೀನು ಮಾರ್ಗನಾಗಿ, ಹೌದು ಸತ್ಯ ಜೀವವಾಗಿ ನೀನು ಮಾರ್ಪಡಿಸು, ಅವರನ್ನು ನಡೆಸು ಕರ್ತನೆ, ನೀನೇ ಅವರನ್ನು ನಡೆಸಿಕೊಂಡು ಹೋಗು ಎಂಬುದಾಗಿ ಪ್ರಾರ್ಥಿಸುತ್ತೇನೆ. ಈ ವಾಕ್ಯದಿಂದ ಪ್ರತಿಯೊಬ್ಬರನ್ನು ನನ್ನ ಮನತೆ ತಿರುಗಲಿ ಕರ್ತನೆ, ಮನಸ್ಸುಗಳನ್ನು ಪರಿವರ್ತಿಕೊಳ್ಳಲಿ ಯೇಸು ನಾಮದಲ್ಲಿ ಕರ್ತನೆ. ನಾವು ಹೇಳ್ತೀವಿ, ನನ್ನ ತಂದೆ, ಮಗನ, ಪವಿತ್ರಾತ್ಮನಲ್ಲಿ ಅವರನ್ನು ಬ್ಲೆಸ್ ಮಾಡ್ತೀವಿ ಎಂದು ಪ್ರಾರ್ಥಿಸುತ್ತೇನೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್. God bless you all.